ಅರ್ವಿನ್
ನನ್ನ ನಾಯಿ ನೋಡಿ, ನನ್ನ ನಾಯಿ, ನನ್ನ ನಾಯಿ.
ನಾಯಿಗ್ ಬೇಸ್ ಕಟ್ಟ್ಯಾ? ನೀರ್ ತರ್ಲಿಲ್ಲ, ಎಣ್ಣೆ ತರ್ಲಿಲ್ಲ ನಿಮ್ಗ್ ಕುಡಿಯಾಕ.
ಮಾಡುವ
ನೋಡ್ರಿ ನಮ್ ತಂಗಿ ಎಂಡಿ ಬೆಳ್ಯಾಕಂತ ಅಂತಂದ್ ಮಾಡಾಕಂತಿ ನೋಡ್ರಿ.
ಮಾಡಲ್ಲ
ಮತ್ ತುಂಬುದನ್ನು ಮಾಡಿ ಅಂದೆಲ್ಲ.
ಹೌದು, ಕೇಳಿದೆ ಮತ್ತೆ.
ಅದನ್ನ ನೋಡವ ಯವ್ವ, ನಾಯಿಗೆ ಹಗ್ಗ ಕಟ್ಟಿ ಎಷ್ಟು ಹಿಂಸೆ ಕೊಡಕತ್ತನ ಅದಕ್ಕ.
ಅದು ಮೂಕ್ ಬಾರ್ತಾನೆ ಇವನ್ ಏನ್ ಹೇಳಿ ಮ್ಯಾತ್ರಿ ಮಾಡೋ ಅಂದ್ರೆ ಇವನ ಅವನ ಮರಿ ಮರಿ ಹತ್ತು ಏನ ಅಲ್ಲಿ.
ಹ್ಮ್ ಎಲ್ಲಾ ಕುರ್ಮರಿ
ಐದಾರು ದಿನ ಒಣಗಿಸ್ರೆ ಮಾಣನ್ ಬರ್ತಾ ಮಳಿ ಹೆಚ್ಚಂದ್ರ
ನೋಡ್ರಿ ಫ್ರೆಂಡ್ಸ್, ನಮ್ ತಮ್ಮ ಈಗ ಮೇವ್ ಕೊರದ್ ಇಡಾಕಂತಾನ ಹಸಿ ಮೇವು. ಹಾ ಮಣ್ಣೊಳಗ್ ಬರ್ದಿ
ಉರಿತೀನಂತ ನೀವ
ನೋಡಿ
ಅವ್ ಕೋಡ್ ಚೂಪ್ ಅದಾವ.
ಅರ್ವಿನ, ಹಂಗ ಹುಡ್ಗಾಟ ಅಲ್ಲದ.
ನೋಡಿಲ್ಲಿ, ಬನ್ನಿ ನಾ ವಾಪಸ್
ಒಂದೊಂದ್ ದನ ಬೆರಕಿರ್ತಾವು, ಒಂದೊಂದ್ ಶಾಂತ ಇರ್ತಾವು.
ಬಾ ಅಂದೆ.
ಇಸ್ ಬರ್ತೀನಿ ತಡೇನು ಆಯ್ತಾ.
ಆ ಕಣ.
ನೋಡ್ತಿ ನೋಡು.
ಮೇವ್ ಕೊರ್ದಿವ್ಲೇಪ್ಪ, ಎಷ್ಟ್ ದಿನ ಆಗತ್ತದ
ಹ್ಮ್
ಅರ್ವಿ, ನಾನು ಅವಶ್ಯ ನೋಡಿ
ಈಗ
ಏನ
ನೀರು ನೀನು.
ಮೇವ್ ಕೊರ್ದಿದ್ದು? ಒಂದ್ ದಿನಾನ ಮೇವು
ಏನ ಏ ನಾಳೆ ಮುಂಜಾನೆ ಇವ್ರಲ್ಲ.
ನಾಳೆ ಮುಂಜಾನೆ ಇರ್ಲ.
ಹ್ಮ್
ಹ್ಮ್
ಒಂದ್ ನಾಲ್ಕೈದು ತಂಡಿ ತರಬೇಕು ಅಂದ್ರ ನಾಲ್ಕೈದು ದಿನ ಆಗುತ್ತೆ.
ಇದು ಎಷ್ಟ್ ಒಂದ ಪೆಂಡಿನ?
ಹ್ಮ್
ಒಂದ್ ಪೇನೇನ್ ಆಗಲ್ಲ, ಸಟಗ ಐತಿ.
ಹ್ಮ್
ಒಂದಿಟ್ಟು ಇನ್ನೊಟ್ಟು ಅಪ್ಪ ತರ ಆತನ.
ಅದು ಇಲ್ಲ, ಅದು ಮರಿಗದ, ಅದು ಎದ್ದ ಕೊರ್ತದ್ರ.
ನಾಲ್ಕೈದು ದಿನ ಹೋಗಿ ಹೋಗೋದ್ರ ಇಟ್ಟು ಹಚ್ಚಿ
ಹ್ಮ್
ಬಾ ಬಾ ಅರ್ವಿನ,
ಏ, ಹೋಗ್ ಬರ್ರಿ.
ಬಾ ಅನ್ವಿತ.
ಅಕ್ಷರ ನೋಡ್ಬಾರಿ,
ಹ್ಮ್
ಹೆಂಗ್ ಬರ್ಲಿಲ್ಲ? ಆಕಳೈತವ, ನಂಗೆ ಅಂಜಿಕ್ ಬರ್ತೈತಿ.
ಇಲ್ಲ ಹೋರ್ರಿ.
ಇದು ಸಿನಿಮಾ ಬರ್ದಿರ್ತಾರ ನೋಡ,
ಆತ ಇಲ್ಲೇ ಸಿಗರಾಗ ಇಲ್ಲ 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 ಹೋರಿ ಇಲ್ಲೇ
ಹ್ಮ್
ಹಂಗ ತೆಗಿಯಲ್ಲ ಇವ ಅಕ್ಷರ
ಇಲ್ಲ ಹೋಗ್ಬೇಕಿಲ್ಲ.
ಹ್ಮ್ ಹಂಗಾಗ್ಯಾವ.
ದೊಡ್ಡಂಗೆ.
ಹ್ಮ್
ಹೋಗುವ ನೀ ನೀನ್ ನಿಂದ್ರ ಬಾ, ನೀ ಮುಂದಕ್ಕೆ ಹೋಗು, ಅದು ಏನೋ ಆಗುದಿಲ್ಲ ಹೋಗು.
ತಗೊಂಬಾ.
ನಾಯಿ ಕಟ್ಟಿ ಬರಂಗಿಲ್ಲ. ನಡಿ ಬಾ, ಮನೆಗೆ ಹೋಗುನು.
ಮನಿಗ್ ಬರು
ಬಾ, ಕಿಡಿಯಾಡ್ತನ ಮಾಡ್ತೀನಿ ನೀನು.
ಅಮ್ಮಿ, ಅಮ್ಮಿ ನಂಗೆ ಯಾಕೋ ಮನಿಗ್ ಬರುದು ಮನಸ್ಸು.
ಬಾ. ಹ್ಮ್ ಇಲ್ಲೇ ಇರ್ಬೇಕಂತಂದ ಮನಸ್ಸಾಗೈತಿನ.
ಹ್ಮ್
ಸುಮ್ ನಡ್ರಿ ಅವ, ಮತ್ ನಾ ಮನ್ಯಾಗ ಇರ್ತೀನಿ, ನಂದು ಲಕ್ಷ ಎಲ್ಲ ಇಲ್ಲೇ.
ಬಾ, ದಾನಾಗೈತಿ.
ನೀವೇನ್ ಮಾಡಾಕತ್ತೀರ, ಎಲ್ಲದಿರೋ ಏನಂತ ನನ್ ಜೀವ ಇಲ್ಲೇ ಇರ್ತೈತಿ. ಬರ್ರಿ ನಡಿ.
ಕರ್ಕೊಂಡ್ ಹೋಗ್ ಕರ್ಕೊಂಡ್ ಹೋಗ್ ಮೊದಲ.
ಅದನ್ ಪೆಲ್ಲ ಕಟ್ಟಂಗ
ಅಯ್ಯೋ ದೇವ್ರೆ, ಹಂಗೆಲ್ಲ ತಡಿ. ನಿನ್ ಕಟ್ಟಿದ್ರೆ ನಿನಗೆ ಹೆಂಗಾಗತ್ತ?
ನಂಗೇನು ಆಗಂಗಿಲ್ಲ.
ಏ ಇವನ್ ಕಟ್ಟು ಅವನು.
ಕಟ್ಬಿಡ್ಲಿ, ಇವ್ರ ಕಟ್ಬಿಡ.
ನಾ ಅವಾಗ ಏನೋ ಆಗಲ್ಲ ಅಂತ ಅವನು ಕಟ್ಟು.
ಕಟ್ಟ.
ಹಾ ಕಟ್ ಯಾವ್ದ ಅದ್ ಕಟ್ ಹೇಳ್ತೀನಿ ಮತ್ತ ಕಟ್. ಹೆಂಗ್ ಕಟ್ಟಿದ್ರ ನಿನಗೆ?
ಯವ್ವ, ಅದ್ರಾಗ ಐತಿ ಬ್ಯಾರೆ ಅದಾವ.
ಇಲ್ಲ ಹೋಗು, ಆಟ ಬಿದ್ದು ಹಿಂಗ್ ಹೋಗು.
ಅರ್ವಿನ, ಅಲ್ಲಿ ಒಳಗ ತಾಳ ನರಿ ಇರ್ತಾವು, ಮಕ್ಕೊಂದಿರ್ತಾವು, ಗಪ್ ಚುಪ್ಪು.
ಹೇಳಿನಿ.
ಮನುಷ್ಯರ್ ಸೌಂಡಿಗೆ ಹೊರಗ್ ಬರ್ಲಂದಿರಂಗಿಲ್ಲ ಅವು.
ನಿನ್ ಹಿಡ್ಕೊಂಡ್ ಕಲಾಸ, ನಿನ್ ಕಲಾಸ ಮಾಡ್ತಾವ ಅವ.
ಬೇ ನಿಂಗ್ ಹೋರಿ ಹಂಗ್ ಬರ್ತಾನ ಯಚನಾಗ.
ಬರ್ರಿ.
ಏಯ್ ನಿಂಗ್ ಹೋರಿ ಹಿಂಗ್ ಯಾಚನಾಗ ಬರ್ತಾನವ, ಹಿಂಗ್ ಯಾಚನ.
ಹ್ಮ್
ಬಾ ಅಂತ ಹೇಳು, ಹಂಗ ಬಾ ಅಂತ ಹೇಳ್ರಿ ಬರ್ತಾನವ.
ಬಾ. ಅದಕ್ಕೆ ಅವ್ನ್ ಕರ್ಕೊಂಡ್ ಬರ್ಬಾರ್ದವ, ಇವಾಗ ಗಣ ಜೀವ ತಿಂತಾನೆ. ಅರ್ವಿನ ನರಿ ತಾಳ ಇರ್ತಾವ, ಬಾ ಇತ್ಗ ಬಾ ಬಾರೋ.
ಏನ್ ಮಾಡ್ತೀರಿ ಸಾಹೇಬ್ರ? ಏನಿಲ್ಲ ಮುಸುವ.
ಖುಷಿ ಅಲ್ಲ ಬಲ.
ನೋಡಿಲ್ಲ, ನಿನ್ ಜಬ್ಬಿಕಿನ ತಗೊಂಡೇನಿ ಇಲ್ಲಿ.
ಏನ್ ಕೇಳಿಲ್ಲ ಏ ನಾಟ ಹೋಗಿ ತೆನಿ ಮುರ್ಮುರ್ದ ಹೋದಾನ.
ಎಸ್ ಬಾ ಮರ್ದನ.
ಈಗ ನೋಡು, ಒಂದ್ ಇಪ್ಪತ್ತು ತೆನಿ ಮುರ್ದಾನ
ಹ್ಮ್ ನೋಡು.
ಹುಡುಗ. ಇನ್ನ ಒಣಗಿಲ್ಲ ಅವು ತೆನಿ ಅದ.
ಯಪ್ಪ ಬರ್ತೀವಿ ನೋಡಿ. ಹ್ಞೂ, ನಾವ್ ಅತ್ತ ಗುಡಿಗೆ ಹೋದಾಗ, ಒಂದ್ ಗುಡಿಗೆ ಹೋದಾಗ ಇಪ್ಪತ್ತೆಣ್ಣೆ ಮುರ್ದಟ್ಟನಂತ.
ಯಾವ
ಎಷ್ಟ್ ಕರೆದ್ರು ಬರ್ಲಿಲ್ಲ. ಟೈಮ್ ಮೂರ್ ಗಂಟೆ ಆತ. ಮನೆ ಬಿಟ್ಟಾಗ ಒಂದೂವರೆ ಆಗಿತ್ತು.
ಹ್ಮ್ ಮೂರ್ ಗಂಟೆ ಆಗೈತಿ. ಹ್ಮ್
ದೀಡ್ ತಾಸ್ ಬಂದೀವಿ, ಇನ್ನೂ ಮನೆ ಮುಟ್ಟಿಲ್ಲ. ಮತ್ತ ಒಂದೂವರೆ ತಾಸ ಎರಡ್ ತಾಸ್ ಬೇಕು ಹೊಲಕ್ ಬಂದ್, ಅದು ಹಿಂಗ್ ಬಂದ್ ಹಿಂಗ್ ಹೋಗಾಕ.
ಹ್ಮ್ ಹಿಂಗ ಮನಿಂದ ಹೋಗ್ಯವನ.
ನೀನು ಸೊಪ್ಪಿ ಮುರ್ಕೊಂಬಂದಿ, ನಾನು ಒಂದಿಟ್ಟು ಅಂಬೋನ್ ಗುಡಿಗೆ ಹೋಗಿ ಬಂದೆ.
ಹ್ಮ್ ಹ್ಮ್
ಅಷ್ಟ ಒಂದ್ ಸ್ವಲ್ಪ ಏನೋ ಕೆಲಸ ಇತ್ತು, ಒಂದ್ ಸ್ವಲ್ಪ ಕೆಲಸ ಮಾಡ್ಕೊಂಡೆ ಆನ್ಲೈನ್ದಾಗ.
ಹ್ಮ್
ಮಾಮ ಒಂದ್ ಕೆಲಸ ಹೇಳಿದ್ದ, ಸೊ ಮಾಡ್ಕೊಂಡೆ. ದಿಕ್ಕಿಲ್ಲ ಓಡಾಕತ್ತಾರ ನೋಡಿಬ್ರು. ಅವ್ರಿಗೊಂಥರ ಮಜಾ ಇಲ್ಲಿ ಊರಿಗೆ ಬಂದಾಗ. ಏನು
ಅರವಿಂದ್ ಬಡದ್ ಬಿಟ್ಟೆ
ಬಡಿಬೇಕು ಅವನ್ನ.
ನೋಡಲ್ಲಿ ಹೆಂಗ್ ಮಾಡ್ತಾರ ನೋಡ್ ಮತ್ತೆ ನೋಡಲ್ಲಿ.
ನೋಡಲ್ಲಿ ಹೆಂಗ್ ಮಾಡ್ತಾನ ನೋಡಲ್ಲಿ. ನಮಗೆ ಕಿಡ್ಕಿಡ್ತಾನ ಅದರವ.
ಅದಕ್ಕೆ ಅನ್ವಿ ತಿನ್ನ ಬೇಯಿಸಿ ಅರವಿಂದ್ ಬಾ ಕಲ್ತಾನ.
ಗಂಡುಡ್ರಲ್ಲ, ಮತ್ ಗಂಡುಡ್ರು ಬೆರಕಿನ ಇರ್ತಾರ, ಒಂದ್ ಸ್ವಲ್ಪ ಉಡಾ ಇರ್ತಾರ.
ಹ್ಮ್
ಈ ಒತ್ಲಿ ನೋಡೋಣ ಮತ್ತ ನೆನಪಾತ ಸಗಣಿ ಒತ್ಲಿ
ಅಮ್ಮಂದನ ಸೆರಗ್ನೆ ಒಯ್ತಿದ್ಲಂತಲ್ಲ.
ಅಮ್ಮಂದು. ಆಗಲಾಗ ಮೊಸರು ಬೇಕಿಟ್ಟೈತಿ, ಖಾಲಿ ಬೇಕಿಟ್ಟೈತಿ. ಹೋಗು ಮುಂತ ಹಿಂಗ್ ಖಾಲಿ ಬೇಕಿಟ್ಟಿದ್ದಿತ್ತಂದ್ರ ಅದ್ರ ಹಾಕೊಂಡ್ ಹೋಗೋದಿತ್ತ.
ಹ್ಮ್ ಹಾಕೊಂಡ್
ಅದನ್ನ ನೋಡಿ ಅಮ್ಮ ಹೇಳಿದ್ದು ನೆನಪಾತ.
ಹ್ಮ್
ಸೆರಗ್ನ್ಯಾಗ ಸೆಗಣಿ ಹಾಕೊಂಡ್ ಹೋಗಿಲ್ಲ ಅಂತ ಹಿಂಗ್ ರೋಡ್ನಾಗ ಸೆಗಣಿ ಬಿದ್ದಿದ್ದು, ಅದು ನೋಡಿ ಅಮ್ಮ ಹೇಳಿದ ನೆನಪಾತ್ ನನಗೆ.
ಹ್ಮ್ ಹೌದಂತ. ಹ್ಮ್
ಅಮ್ಮ ಮೊದಲ ಸೆಗಣಿ ಹಾಕೊಂಡ್ ಹೋಗಿದ್ಲಂತ ಸೆರಗ್ನ್ಯಾಗ, ಹೊಲಕ್ಕೆ ಹೋಗಿ ಒಗಿತಿದ್ಲಂತ, ಹೊಲಕ್ಕೆ ಗೊಬ್ಬರ ಆಗತ್ತಂತೇಳಿ.
ಉದ್ದಾಗೈತ್ ನೋಡು.
ಅಯ್ಯೋ ನೋಡ್ರಿ ಎಷ್ಟು ಉದ್ದ ಕೊರದೈತಿ ನೋಡ್ರಿ.
ಹ್ಮ್ ಕಾಣಲ್ಲ.
ಹೊಲಕ್ಕೆ ಹೋಗಿ ಹೊಲಕ್ಕೆ ಬಂದು ಗಾಯ ಮಾಡ್ಕೊಂಡ್ ಬಂದ್ವಿ ಬಟ್ಟಿಗೆ. ಗೊಂಜಾ ಸೊಪ್ಪಿ ಮುರ್ಕೊಂಬರಕ್ ಹೋಗಿ ಕೈ ಬಟ್ ಹರ್ಕೊಂಡ್ ಬಂದ ನೋಡ್ರಿ, ಎಷ್ಟು ಉದ್ದ ಕೊರ್ದೈತಿ.
ಹ್ಮ್
ಕೆಲಸ ಮಾಡುವಂತ ತ್ರಾಸಾಗತ್ತ. ನಾವು ನೀರಡಿಕೆ ಆಗ್ಬಿಟ್ಟೈತಿ ಈಗ, ಬರುವ ನೀರ್ ಹತ್ತಿರ್ಲಿಲ್ಲ.
ಅಲ್ಲಿ ಕುಡಿ ಅಂತ ಬಾ, ಅಲ್ಲಿ ಗುಡಿತಲ್ಲಿ ನೀರ್ ಸಿಹಿ ಅದಾವು.
ಹ್ಮ್ ಹ್ಮ್
ಎಲ್ಲರಲ್ಲಿ ಹೋಯ್ತ ನೀರು, ಎಲ್ಲಾರು ಲಿಂಗ ಹಾಕೊಂಡ್ ಕುಡಿಯನ.
ಹ್ಮ್ ಒಂದು ನೀ ಸಾಮ್ ನೀರು ಮಟ್ಟಿ ತಂದಿದ್ರ ಕುಡಿಬೇಕಾಗಿತ್ತು.
ಹ್ಮ್
ಮತ್ತ ಅಪ್ಪರು ಹುಲ್ಲಪ್ಪರ ಎಲ್ಲೂ ಕುಡಿತಾರ ಹೊಲಾಗ?
ಹೌದೇದನ್ನ.
ಹೊದದನ್ನು ಕುಡಿತಾರ ಅಲ್ಲಿ ಕುಂತಿದ್ದಿಲ್ಲ,
ಹ್ಮ್, ಮತ್ತೆ ಅದ್ರಾನು ಕುಡಿತೀವಿ.
ದನನ ಅದ್ರನು ಕುಡಿತಾವು.
ಹ್ಮ್
ಇದು ಯಾವ್ಯಾವ್ದು ಗುಡಿ? ಮಲ್ಲಾರ್ಲಿಂಗನ ಗುಡಿ. ಇಲ್ಲಿ ಮಂದಿ ಬರ್ತಾರನ ದೀಪ ಹಚ್ಚಕ್ಕ?
ಹ್ಮ್ ಅವ್ರ ಮಂದಿ
ಹ್ಮ್ ಹ್ಮ್
ಕುಡಿ ಬಾ ನೀರ್ ಅಂದೆಲ್ಲ.
ಇಲ್ಲೇ ಇರ್ತಾವನ?
ಹ್ಮ್, ಇಲ್ಲಿ ನಳ ಐತ್ ಬಾ.
ನಳನ ಮಾಡ್ಬಿಟ್ರ ಗುಡಿಯಾಗ ಬೇಸ್ ಇಲ್ಲಿ. ಹಾ, ಇವಾಗ ಯಾಕೆ ಕೊಡಕ್ ಹೋದಿವಿ? ಕೊಡಕ್ ಹೋಗ್ಬಾರ್ದು ಇವಾಗ ಹೇಳೇನ್ ಮತ್ತೆ ಕೇಳಲ್ವ?
ಹ್ಮ್ ಕೊಟ್ ನಮ್ಮ
ಯಾಕೆ ಕೊಡಕ್ ಹೋದಿ? ನೋಡ್ರಿ ನಮ್ ಚಿನ್ನ ಜಳಕ ಮಾಡಿ ಮಣಗಿಸ
ಇಲ್ಲಕ್ಕೆ ಅಲ್ಲಿ
ಮ್ಯಾಗ ನಿಲ್ಲಿಕ್ಕಿ ಎಲ್ಲ ಇರೋ ಮತ್ತ ಮನಿ ತುಂಬ ಮಳ್ಗಿ ಮ್ಯಾಗ ಬಿಸ್ಲಾಗ ಅದಾಳ ಮ್ಯಾಗ. ಹ್ಮ್
ಎಲ್ಲ ಮುಚ್ಕೊಂಡ.
ಬರ್ರಿ ಫ್ರೆಂಡ್ಸ್, ಪಾಪಡೆ ಪಾರ್ಟಿ ಮಾಡಕತ್ತೀನಿ ನೋಡ್ರಿ.
ನಿಂಗಾದ್ರೂ ಮೂರ.
ಆದ್ರ ನಮ್ ತಂಗಿನ ಕಾಣವಾಳು ಚಿನ್ನಿನ ಜಳಕ ಮಾಡಿ ಸೇಲುಗಳ ಏನ ಆಕಿನ ಒಬ್ಬಾಕಿನ ಕರ್ ಬಿಟ್ಟು ಎಲ್ಲಿ ಹೋಗಿರಂಗಿಲ್ಲ, ಇಲ್ಲೇ ಎಲ್ಲ ಬತ್ತಕೊಂಡ ಅಣ್ಣ ಮ್ಯಾಗದ
ಇಲ್ಲ.
ಮತ್ತೆ ಹೇಳ ಎಲ್ಲ ದಕ್ಕಿಸ್ಕೊಂಡ ನೋಡು.
ನಾ ಹೇಳಂಗಿಲ್ಲ ಎಲ್ಲ.
ನಿನ್ಗೆ ಗೊತ್ತೈತಿನ? ಹತ್ತು ಕಡೆ ಈ ಹಿಂದಿರ್ಬೇಕ ನೋಡು, ಹಿಂದ ಗ್ಯಾಲ್ರಿ
ಅಚ್ಚ ಕಡೆ ಮಾತ್ರ ಮುಚ್ಕೊಂಡಿಲ್ಲ. ಹ್ಮ್
ನಿಂದ
ಇದ್ದ ಮನ್ಯಾಗ ಎಲ್ಲ ಮುಚ್ಕೊಂಡ, ಈ ಮನ್ಯಾಗ ಅಚ್ಚ ಕಡೆ ಮನ್ಯಾಗಲ್ಲ.
ಏನ್ ಮನ್ಯಾಗ ಎಲ್ಲ ಮುಚ್ಕೊ.
ಇಲ್ಲಕ್ಕಿ ಹಿಂದೂ ಇಲ್ಲ, ಚಿಲಕ ಹಾಕ್ದಂಗ ಇದಾವ ಎರಡು.
ಹಾ, ಇಲ್ಲಿ ಇಲ್ಲಿ ಕೆಳಗದ ನೋಡು.
ಬಗ್ಗಕ್ ಬರ್ಲಕ್ಕಿಗೆ.
ಮತ್ತೆ ಇಡೀ ಮನೆ ಹುಡುಕಿದ್ ನೀವು, ಅಡಿಗೆ ಮನೆ ಹುಡುಕಿದ್ಯಾ? ಈ ಮನ್ಯಾಗನ ಮುಚ್ಕೊಂಡ ಅಂತ ಹೇಳಕತ್ತಾನ.
ಈ ಮನ್ಯಾಗ ಈ ಮನ್ಯಾಗ ಅದು ಅಚ್ಚ ಕಡೆ ಮನ್ಯಾಗಲ್ಲ. ಈ ಮನ್ಯಾಗ ಅಚ್ಚ ಕಡೆ ಮನ್ಯಾಗಲ್ಲ.
ಈ ಮನ್ಯಾಗನ ಅಂತ
ಇಲ್ಲಿ ಹೋಗಿಲ್ಲಕ್ಕಿ ಇಷ್ಟು ಒಳಗ್ ಕುಂತಾನು ಬಗ್ಗಕ್ ಬರ್ಬೇಕೀಗ.
ಮತ್ ಇಡೀ ಮನೆ ಹುಡುಕಿದ್ವಿ.
ನಾವ್ ಹಾಕಿರ್ತೇವಿ ನಾವ್ ಹಾಕಿರ್ತೇವಿ ಚಿಲ್ಕ.
ಇಲ್ಲ.
ಏ ಮತ್ತೆ ಎಲ್ಲಿ ಹೋದ್ಲು? ಮಳಗಿ ಮ್ಯಾಗ ಚಂದ ನೋಡಿದಿಲ್ಲ ಮಳಗಿ ಮ್ಯಾಗ.
ಇಲ್ಲ, ಚೆನ್ನಾಗ್ ನೋಡಿನಿ.
ಮತ್ತ ಅಚ್ಚ ಕಡೆ ಮನ್ಯಾಗ ಇಲ್ಲಕ್ಕೆ.
ನಮ್ಮ ನಮಗ ಆಟ ಆಡ್ಸಕ್ ಮಾಡಕತ್ತ ಆಕಿ ನೋಡು. ನನ್ ಮನೆ ಮ್ಯಾಗಿನ ಟಿಕ್ಳಿನ ಹೋಗ್ಬಿಟ್ಟೈತ್ ನೋಡು. ವಾವ್, ಎಲ್ಲದಾಳ ಯವ್ವ, ಒಟ್ಟು ಹುಡ್ಕಿರ್ಕಾನವಳ. ಇಡೀ ಮನಿ ಹುಡ್ಕ್ಯಾಡಿ ಮಾಳಿಗೆ ಮ್ಯಾಗ ಹೋಗ್ ಬಂದೆ. ಏನೋ ಅಚ್ಚ ಕಡೆ ಮನಿ ದಕ್ಸ್ಕೊಂಡೇವಲ್ಲ.
ನಾನು ಹಂಗಲ್ಲ, ನೀವು ಪೂರಾ ಹುಡ್ಕೋ ಮಟ್ಟದ ಬರ್ತಿದ್ದಿಲ್ಲ. ಯಾರು ಅಯ್ಯೋ ಬಂದಾರಂತ ಬಂದೆ ನಾನು.
ನಾ ಅದ ಮನಿ ಒಂದ ಹುಡ್ಕಿಲ್ಲ, ಅಷ್ಟೊಂದ್ಲೆ ಹುಡ್ಕೋದ್ಲೆ ಅವ್ರ ಇವ್ರು ಬಂದ್ರು ಆಶ್ರಮದವ್ರು.
ನಾ ಹುಡುಕ್ತಿದ್ದೆ ಅದ್ ಕಡೆ ಮನೆ ಹೋಗಿ ಆಗ
ಎಲ್ಲಾ ಹುಡ್ಕಿ ನಾ ಮನಿ ಒಂದ ಹುಡ್ಕಿದ್ದಿಲ್ಲ. ಅದೊಂದ್ ಹುಡ್ಕಕಿನ್ ಹೋಗಕಿದ್ದೆ. ಯಾಕ ಬಾಯಕ್ಕ ಇಲ್ಲಿ ಬಾಯಲ್ಲ, ಇಲ್ಲಿ ಯಾರೋ ಒಂದರ ಬಾಯಲ್ಲಿ, ಯಾರೋ ಒಂದರ ಬಾಯಲ್ಲಿ ಕರದ್ಲು. ಅಲ್ಲಿ ನಿಂತೆ ಅವ್ರ ಜೊತೆ ಮಾತಾಡ್ಕೊಂತ ನೀ ಬಂದಿ. ನಾನು ನಂಗೆ ಗೊತ್ತಿತ್ತು, ಚೀನಿನ್ ಬಿಟ್ಟು ಈಕೆ ಮನಿ ಬಿಟ್ಟು ಅಂಕರ್ ಎಲ್ಲೂ ಹೊರಗೆ ಹೋಗಂಗಿಲ್ಲ, ನಮ್ಮ ಆಟ ಆಡ್ಸಕಂತ ಹೇಳಿನ ಈಕೆ ಇಲ್ಲೇ ಎಲ್ಲಾರು ದಕ್ಕಿಸ್ಕೊಂಡಿರ್ತಾಳ ಅನ್ನೋದು ನಂಗೆ ಗೊತ್ತಿತ್ತು. ಸೋಫಾ ಹತ್ರ ಹುಡ್ಕಿ ಯಾಕೆ ಏನ್ ಚಂದ ಹುಡುಕಿ ಆ ಟಾವಲ್ ಹುಡ್ಕಾಗ ಇಟ್ಟ
ಅಯ್ಯೋ,
ನೋಡ್ರಿ ಇಟ್ಟೋತ ನನ್ನ.
ನಿಮ್ಮ ಇಬ್ರು ಕೈ ಇಲ್ಲ, ಕಣ್ಣು ಇಲ್ಲ, ಏನು ಇಲ್ಲ ನಿಮ್ಮ.
ನೀ ಯಾಕೆ ನಮ್ ನಮ್ಮ ಫೋನ್ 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 ಹುಡು ತೆಗೆದಿಡ್ಬೇಕು?
ಆ ಮತ್ತ ನೀವೇನ
ಬಾರ.
ಚಿಕ್ಕಮ್ಮ ತಡಿಟ ಯಾಕಿನ ಒಪ್ಕೊಂಡ ಈಗ.
ಓಡ್ನೇ ಇಲ್ಲ ನಿನಗ.
ಫೋನ್ ತೆಗೆದಿಟ್ಟು ಹತ್ತು ನಿಮಿಷ ವೇಸ್ಟ್ ಮಾಡಿದಿ ನಮ್ಮದು ಗೊತ್ತನ?
ಬಸ್
ಹತ್ತಲ್ಲ ಹದಿನೈದು ನಿಮಿಷ ವೇಸ್ಟ್ ವೇಸ್ಟ್ ಮಾಡಿದಿ.
ಹೆಂಗ ಹದಿನೈದು ನಿಮಿಷ, ಹೆಂಗ ಹದಿನೈದು
ಬಸ್ ಹೋಗು.
ಏನ್ ಹದಿನೈದು
ನಿಮಿಷ, ಹೆಂಗ ಹದಿನೈದು ನಿಮಿಷ, ಹೆಂಗ ಹದಿನೈದು ನಿಮಿಷ, ಹೆಂಗು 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 ಹೆಂಗು.
ಹೆಂಗ ಹೆಂಗ ಹೆಂಗ
ಮಮ್ಮಿ ಎದಕ್ ಮಾಡಕತ್ತಲ್ ಗುರ್ತಿಕ್ಕಿ ಬರ್ತಡೇ ಬೇಕಾಗಿಲ್ಲ ಅನ್ಸುತ್ತೆ.
ಹ್ಮ್ ಬರೀ ಇಂಥದ್ ಹಾಕಿರ ಇಂಥದ್ ಹಾಕಿರ ನೋಡ್ರಿ. ಬರ್ತಡೇ ದಿನ ಅಕ್ಕ ತಂಗಿ ಗುದ್ದಾಡಕತ್ತಿ ನೋಡ್ರಿ ನೋಡ್ರಿ. ಬರ್ತಡೇ ದಿನ ಈಕಿನ ಜೊತೆ ಗುದ್ದಾಡಕಂತವ. ಆ ಗುದ್ದಾಡೋಂಗ್ ಮಾಡ್ಕೊಳಕತ್ತ ತಾನ.
ಎಲ್ಲ ನೀವು
ಹ್ಮ್ ಮತ್ತೆ ಲೇಟ್ ಮಾಡಕಿನಿ ಕೈ ಗಟ್ಟಿ ಹಿಡ್ಕೊಂಡು
ಇಲ್ಲ, ನಾನು ನಮ್ಮ ತಲೆ ಇರೋದು ಕಾಯ್ ಬಿಡ.
ಈ ಕೈ ಬಿಡವ ನೋಡ್ಲೆ.
ಯಾಕ ಜಲ್ದಿ ಕಿನ ಮಾಡಿ ಆಡಬೇಡ.
ಈಗ ನಮ್ಮ ಆಗಲಾಗ ಒಪ್ಕೊಂಡಾಳ.
ಹಾ, ಸರಿ.
ಆಗ ಆ ಫೋನ್ ಹುಡ್ಕಕ್ ಆಗ್ಲಿಲ್ಲ ನಿಮಗ. ಬಿಡುಲೇ ಬಿಡು.